ಪಡುಬಿದ್ರಿಯ ಬೋರ್ಡ್ ಶಾಲಾ ಮೈದಾನದ ವಿಚಾರವಾಗಿ ಹೊಂದಾಣಿಕೆ ಕೊರತೆಯಿಂದ ಉಂಟಾದ ಗೊಂದಲ ಶಾಲಾ ಕಾಲೇಜು ಮುಖ್ಯಸ್ಥರು ಸಹಿತ ಹಳೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಸಮಕ್ಷಮದಲ್ಲಿ ನಡೆದ ಸಭೆಯಲ್ಲಿ ಒಮ್ಮತದ ನಿರ್ಣಯ ಕೈಗೊಳ್ಳುವ ಮೂಲಕ ಸಮಸ್ಯೆ ಸೌಹಾರ್ದಯುತವಾಗಿ ಇತ್ಯರ್ಥಗೊಂಡಿದೆ. ಕೆಲವು ದಿನಗಳ ಹಿಂದೆ ಶಾಲಾ ಮೈದಾನಕ್ಕೆ ಅಂಟಿಕೊಂಡು ಎತ್ತರಿಸಿ ಡ್ರೈನೇಜ್ ನಿರ್ಮಿಸುವ ಬಗ್ಗೆ ಮಾತುಗಳು ಕೇಳಿ ಬರುತ್ತಿದ್ದ ಹಿನ್ನೆಲೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಸಹಿತ ಸಾರ್ವಜನಿಕರು ಕಾಲೇಜು ಪ್ರಾಂಶುಪಾಲರಿಗೆ ಮನವಿಯೊಂದನ್ನು ನೀಡಿ ಯಾವುದೇ ಕಾರಣಕ್ಕೆ ಮೈದಾನಕ್ಕೆ ಅಂಟಿಕೊಂಡಿರುವ ಡ್ರೈನೇಜ್ ಎತ್ತರಿಸಿ ಮೈದಾನದಲ್ಲಿ ಆಟೋಟಕ್ಕೆ ಅಡಚಣೆ ಮಾಡದಂತೆ ವಿನಂತಿಸಿದ್ದರು. ಆ ನಿಟ್ಟಿನಲ್ಲಿ ಶಾಲಾ ಪ್ರಾಂಶುಪಾಲರ ಮುಂದಾಳತ್ವದಲ್ಲಿ ಸಭೆ ನಡೆಸುವ ಮೂಲಕ ಸಮಸ್ಯೆ ಯಾವುದೇ ಘರ್ಷಣೆಗೆ ಅವಕಾಶ ಇಲ್ಲದಂತೆ ಇತ್ಯರ್ಥಗೊಂಡಿದೆ. ಈ ಸಂದರ್ಭ ಪ್ರಮುಖವಾಗಿ ಕಾಲೇಜು ಪ್ರಾಂಶುಪಾಲರು, ಹೈಸ್ಕೂಲ್ ಮತ್ತು ಪ್ರಾಥಮಿಕ ವಿಭಾಗದ ಮುಖ್ಯ ಶಿಕ್ಷಕರುಗಳು, ಶಾಲಾಭಿವೃದ್ಧಿ ಸಮಿತಿಯ ಮುಖ್ಯಸ್ಥರು, ಹಳೆ ವಿದ್ಯಾರ್ಥಿಗಳು ಸಹಿತ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಈ ಬಗ್ಗೆ ಶಾಲೆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಕೃಷ್ಣ ಬಂಗೇರ ಹಾಗೂ ಪ್ರಮುಖರಾದ ವೈ ಸುಕುಮಾರ್ RN news ಕನ್ನಡಕ್ಕೆ ಮಾಹಿತಿ ನೀಡಿದ್ದಾರೆ.
ಆಟದ ಮೈದಾನ ತುಂಬ ಸಮಸ್ಯೆ ಇತ್ತು. ಅಂದರೆ ಭಿನ್ನಾಭಿಪ್ರಾಯ ಎಲ್ಲರದ್ದು ಇರ್ತದೆ. ಆ ಭಿನ್ನಾಭಿಪ್ರಾಯವನ್ನು ಇವತ್ತು ನಾವು ಕೂತ್ಕೊಂಡು ಸೌಹಾರ್ದತೆಯಿಂದ ಮಾತಾಡಿ ಅದಕ್ಕೊಂದು ಒಳ್ಳೆಯ ಪರಿಹಾರವನ್ನು ಕಂಡುಹಿಡಿತೇವೆ. ಇದರಲ್ಲಿ ಯಾರಿಗೂ ಯಾವುದೇ ಒಂದು ವೈಮನಸ್ಸಿಲ್ಲ. ಎಲ್ಲರೂ ಸೇರಿ ಇದೊಂದು ಎಲ್ಲರಿಗೂ ಮಕ್ಕಳಿಗೆ ಯಾವುದೇ ಥರ ತೊಂದರೆ ಆಗದಂತೆ, ಹಾಗೆ ಆಟದ ಮೈದಾನದಲ್ಲಿ ಆಟ ಆಡುವವರಿಗೂ ತೊಂದರೆ ಆಗದಂತೆ ಇವತ್ತು ನಾವು ಎಲ್ಲರೂ ಸೇರಿಕೊಂಡು ಅವರು ಇವರು ಅಂತೇಳಿ ಊರಿನ ಜನರು, KPSನ ಪ್ರಾಂಶುಪಾಲರು ಹಾಗೂ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಪ್ರಾಥಮಿಕ ಶಾಲೆಯ ವಿಭಾಗದ HM ಹಾಗೂ ಎಲ್ಲರೂ ಊರಿನ ಹಳೆ ವಿದ್ಯಾರ್ಥಿಗಳು ಹಾಗೂ ಪೋಷಕರ ಅಭಿವೃದ್ಧಿ ಸಂಘದವರು ಹಾಗೂ SDMCಯವರು ಹಾಗೂ ಊರಿನ ವ್ಯಕ್ತಿಗಳು ಪ್ರಕಾಶ್ ಶೆಟ್ಟಿ ಆಗಿರ್ಬೋದು, ಶರತ್ ಶೆಟ್ಟಿ ಆಗಿರ್ಬೋದು, ಪತ್ರಕರ್ತರೆಲ್ಲ ಸೇರಿಕೊಂಡು ಇವತ್ತು ನಾವು ಸುಮಾರು ಇದರ ಬಗ್ಗೆ ಚರ್ಚೆ ಮಾಡಿ ಮುಂದೆ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಹಾಗೂ ಆಟದ ಮೈದಾನಕ್ಕೆ ಆಟ ಆಡುವವರಿಗೆ ಯಾವುದೇ ಇಷ್ಟರ ತನಕ ತೊಂದರೆ ಆಗಲಿಲ್ಲ, ಮುಂದೆ ತೊಂದರೆ ಆಗದಂತೆ ನಾವೊಂದು ಎಲ್ಲರೂ ಸೇರಿಕೊಂಡು ಸುಮಾರು 1 ಗಂಟೆ ಚರ್ಚೆ ಮಾಡಿ ಈ ಒಂದು ಹಂತದಲ್ಲಿ ನೀರಿನ ಚರಂಡಿಯಲ್ಲಿ ನೀರು ಸರಾಗವಾಗಿ ಹರಿಯುವಂತೆ, ಹಾಗೆ ವಾಹನಗಳು ಹೊರಗೆ ಬಾರದೆ ಅಂತ ತಡೆಗೋಡೆ ಆಗಲಿ ಅಲ್ಲ, ಅಲ್ಲಿ ಹೋಲ್ ಹಾಕಿ ಅದು ಪೈಪ್ ಲೈನ್ ಹಾಕಿ ವಾಹನಗಳು ಒಳಗೆ ಬರದಾಗೆ ನಾವು ಅದನ್ನು ಸಂಪೂರ್ಣವಾಗಿ ಇವತ್ತು ಎಲ್ಲರ ಒಮ್ಮತದಿಂದ ನಾವು ಅದನ್ನು ತುಂಬು ಹೃದಯದಿಂದ ಸ್ವಾಗತಿಸಿ ಈ ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ.
ಇವತ್ತು ಪಡುಬಿದ್ರಿ ಬೋರ್ಡ್ ಶಾಲಾ ಮೈದಾನದ ಸಮಸ್ಯೆಗಳಿತ್ತು. ನಾವು ಪಡುಬಿದ್ರಿಯ ಜನತೆಗಳು ಮತ್ತು ಕ್ರೀಡಾಭಿಮಾನಿಗಳು ಮತ್ತು ಶಾಲೆಯ ಮೂರು ಶಾಲೆಯ ಮುಖ್ಯಸ್ಥರು ಕೂಡ ಸೇರಿಕೊಂಡು SDMC ಕೂಡ ಸೇರಿಸಿಕೊಂಡು ಸೌಹಾರ್ದ ರೀತಿಯಲ್ಲಿ ಬಗೆಹರಿಸ್ತಕ್ಕಂಥ ವ್ಯವಸ್ಥೆ ಇವತ್ತು ಆಗಿದೆ. ಯಾಕಂದರೆ ನಾವೆಲ್ಲರೂ ಇಲ್ಲಿಯ ಪಡುಬಿದ್ರಿಯ ಜನತೆ ಪಡುಬಿದ್ರಿಯ ಬೋರ್ಡ್ ಶಾಲಾ ಮೈದಾನದಲ್ಲಿ ನಿರಂತರವಾಗಿ ಇಲ್ಲಿ ಆಟೋಟಗಳು ಆಗುವುದರಿಂದಾಗಿ ಅದಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳಾಗದೆ, ಅದೇ ರೀತಿ ಮಕ್ಕಳ ಕೂಡ ಅವರಿಗೆ ಯಾವ ರೀತಿಯ ಸಮಸ್ಯೆಗಳಾಗದೆ ವೆಹಿಕಲ್ ಬರದ ರೀತಿಯಲ್ಲಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿದೆ. ಇಲ್ಲಿ ಚರಂಡಿ ಮಾಡತಕ್ಕಂಥದ್ದನ್ನು ನೆಲಮಟ್ಟದಲ್ಲಿ ಚರಂಡಿಗಳನ್ನು ಮಾಡಿಕೊಂಡು, ತದನಂತರ ನಾವು ಹಳೆ ವಿದ್ಯಾರ್ಥಿಗಳು ನಡು ನಡುವಿನಲ್ಲಿ ಒಂದೊಂದು ಹೋಲನ್ನು ಇಟ್ಟುಕೊಂಡು ಟೆಕ್ನಿಕಲ್ ಆಗಿ ಯಾವ ರೀತಿ ಬ್ಯಾರಿಗೇಡ್ಸನ್ನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ನಾವು ಹಳೆ ವಿದ್ಯಾರ್ಥಿಗಳು ಸಹಕಾರ ಕೊಡ್ತೀವಿ ಅನ್ನತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದೆ. ಅದೇ ರೀತಿ ಇಲ್ಲಿ ಸ್ಥಳೀಯ ಕಾಂಟ್ರಾಕ್ಟರ್ ಯಾರಿದ್ದರು ಅವರನ್ನು ಕೂಡ ಬರಮಾಡಿಕೊಂಡು ಯಾವ ರೀತಿ ಚರಂಡಿ ಮಾಡಿಕೊಂಡು ಗ್ರೌಂಡಲ್ಲಿ ಯಾವುದೇ ರೀತಿಯ ನೀರುಗಳು ನಿಲ್ಲದಾಗೆ, ಅದೇ ರೀತಿ ಮಕ್ಕಳಿಗೆ ಯಾವ ರೀತಿ ಅವರನ್ನು ರಕ್ಷಿಸಬೇಕು, ಮಕ್ಕಳ ಗ್ರೌಂಡ್ನ ಒಳಗಡೆ ವೆಹಿಕಲ್ಗಳು ಬರದ ರೀತಿಯಲ್ಲಿ ಯಾವ ರೀತಿ ಟೆಕ್ನಾಲಜಿಯನ್ನು ಯೂಸ್ಕೊಂಡು ಮಾಡಬೇಕೆನ್ನೋದಕ್ಕೆ ನಾವೆಲ್ಲರೂ ಒಪ್ಪಿಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಮ್ಮೊಟ್ಟಿಗೆ ಪಡುಬಿದ್ರಿ ಫ್ರೆಂಡ್ಸ್ ಕ್ಲಬ್ಬಿನ ಗೌರವಾಧ್ಯಕ್ಷರು ಇವರು ನಮ್ಮೊಟ್ಟಿಗೆ ಇದ್ದಾರೆ. ಅದೇ ರೀತಿ ಹಳೆಯ ವಿದ್ಯಾರ್ಥಿಗಳಿದ್ದಾರೆ, ಶಾಲೆಯ SDMCಗಳು ಎಲ್ಲರೂ ಸೇರಿಕೊಂಡು ಈ ಒಂದು ನಿರ್ಣಯಕ್ಕೆ, ಒಮ್ಮತದ ನಿರ್ಣಯಕ್ಕೆ ನಾವು ಬಂದಿದ್ದೇವೆ.